ಆತ್ಮೀಯರೇ, Education is the power ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ಹತ್ತನೇ ತರಗತಿಯಲ್ಲಿ ಬರುವಂತಹ ಪುಸ್ತಕಗಳು ಮತ್ತು ಅವುಗಳ ಲೇಖಕರು, ಕೆಲವು ಚಳುವಳಿಗಳು ಮತ್ತು ಅವುಗಳನ್ನು ಮಾಡಿದಂಥ ಮುಖಂಡರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಮುಖ ಪುಸ್ತಕಗಳು ಮತ್ತು ಲೇಖಕರು: ಗುಲಾಮಗಿರಿ ಜ್ಯೋತಿಬಾ ಫುಲೆ, ಸಂವಾದ್ ಕೌಮುದಿ ರಾಜಾರಾಮ್ ಮೋಹನ್ ರಾಯ್, ಗೀತಾ ರಹಸ್ಯ ಬಾಲಗಂಗಾಧರ್ ತಿಲಕ್, ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಸರ್ ಎಂ ವಿಶ್ವೇಶ್ವರಯ್ಯನವರು, ನ್ಯೂ ಇಂಡಿಯಾ ಅನಿಬಿಸೆಂಟ್ ಅವರು, ಸತ್ಯಾರ್ಥ ಪ್ರಕಾಶ್ ದಯಾನಂದ್ ಸರಸ್ವತಿಯವರು, ಕಾಮನ್ವೆಲ್ ಅನಿಬಿಸೆಂಟ್ ಅವರು, ವರ್ತಮಾನ ರಣನೀತಿ ಅರವಿಂದ್ ಘೋಷ್ ಅವರು, ಯುಗಾಂತರ ಪತ್ರಿಕೆ ಬಾರಿಂದರ್ ಕುಮಾರ್ ಘೋಷ್ ಅವರು, ಕೇಸರಿ ಮತ್ತು ಮರಾಠ ಪತ್ರಿಕೆಗಳು ಬಾಲಗಂಗಾಧರ್ ತಿಲಕ್ರವರು, ಯಂಗ್ ಇಂಡಿಯಾ ಪತ್ರಿಕೆ ಮಹಾತ್ಮ ಗಾಂಧೀಜಿಯವರು. ಪ್ರಬುದ್ಧ ಭಾರತ, ಜನತಾ ಮೂಕನಾಯಕ, ಬಹಿಷ್ಕೃತ ಭಾರತ ಪತ್ರಿಕೆಗಳು ಅಂಬೇಡ್ಕರ್ ಅವರು. ರಿವೋಲ್ಟ್ ಪತ್ರಿಕೆ ಪೆರಿಯಾರರು ಅಥವಾ ರಾಮಸ್ವಾಮಿಯವರು. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವರು ಯಾರು? Francisco de Almeida. ಸಹಾಯಕ ಸೈನ್ಯ ಪದ್ಧತಿ ಜಾರಿಗೆ ತಂದವರು ಯಾರು? ಉತ್ತರ ಲಾರ್ಡ್ ವೆಲ್ಲೆಸ್ಲಿ. ಬಂಗಾಳದ ವಿಭಜನೆ ಮಾಡಿದ ವೈಸರಾಯಿ ಯಾರು? ಉತ್ತರ ಲಾರ್ಡ್ ಕರ್ಜನ್. ಆತ್ಮೀಯರೇ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you.